ನಿಮ್ಮ ಬ್ಯೂಟಿ ಹಾಂ ಆ ಥರ ಗುಡ್. ಸ್ವಲ್ಪ ಆ ಕಡೆ ಹೋಗಿ. ಯಾ ಹಾಗೆ. Okay good, beautiful. Look ಕೊಡಿ, ಲುಕ್ ಎಲ್ಲ ಇಲ್ಲಿ ಕೈ ಕೊಡಿ, ಕೈ ಲುಕ್ ಕೊಡಿ. ಆ್ಯಕ್ಷನ್. ಸಕಟ್.
ಸರ್ ನಿಮ್ ಕಾಲ್ ಬರುತ್ತೆ, ನಿಮ್ ಕಾಲ್ ಬರುತ್ತೆ, ಬೀಳಲ್ಲ.
ಹೊಡೀರಿ ಹೊಡೀರಿ,
ಹಾ ಹೊಡೀರಿ.
ಆಕ್ಷನ್.
ಅದಕ್ಕೆ ಅದೇ ಥರ ಹಿಂಗೆ ಎಟ್ಕೊ ಬನ್ನಿ, ಪರವಾಗಿಲ್ಲ. ಬ್ಯಾಟ ಕಟ್ ತಲೆ ಬೌಲಿಂಗ್.
ಆಕ್ಷನ್.
ಇವ್ರು ನೋಡಿ ಹೆಂಗೆ, ಇವ್ರನ್ನೇ ನೋಡ್ತೀರಿ ಚೆಂಡನ್.
ಸ್ಮೈಲ್ ಏನಕ್ಕೆ ಮಾಡಿದ್ರು? ಕಟ್.
ಎಕ್ಸ್ಪ್ರೆಷನ್ ಕೊಡು. ಫೋನ್ ರಿಂಗ್ ಆಗ್ತೈತಿ, ಎತ್ತಕ್ಕಾಗ್ತಾ ಇಲ್ಲ. ಅಯ್ಯೋ, ಅವ್ನು ಬೇರೆ ಕಾಯ್ತವನೇ. ಇನ್ನೂ ಕೊಡ್ಬೇಕು.
One more, one more.
Camera action.
Rolling.
ಏನ್ ಸುಂದ್ರಿ,
ಏನ್
ನನ್ನ ಕೈಯಲ್ಲಿ ಇಟ್ಕೊಂಡಾಗ್ಲೇ ನಿಮ್ಗೆ ಫೋನ್ ಬಂತ?
ಮೊಬೈಲಾ?
ನಿಮ್ಗೆ ಗೊತ್ತಾಯ್ತು? Cut. Okay, position change.
The camera rolling. Action. One more.
ಅವನನ್ನ ಮರೆಯಕ್ಕೆ ಪಿಕ್ಚರ್ ಸ್ಟಾರ್ಟಿಂಗ್ ಬರೋ ನೋ ಟೊಬ್ಯಾಕೊ ಆಡ್ ಅನ್ಕೊಂಡ.
No smoking tobacco add
One more. Rolling.
Action.
ಮನೆಗೆ ಬಾ, ಯಾರು ಇಲ್ಲ.
ಏನು
One.
ಬಂದ್ ಹೋದ್ರಷ್ಟೇ, ನೀನ್ ಬಂದ್ರೆ ನಾನೇ ಡೋರ್ ತೆಗಿತೀನಿ.
ಓ ಟಿ ಪಿಗಿಂತ ಸ್ಪೀಡಾಗಿ ಬರ್ತೀನಿ.
Smile. Action.
Cut. Rolling.
Action.
ಯಾಕಾದ್ರೂ ತೆಗಿಬಾರ್ದಾ?
ಆ ಅದು ನನ್ನ ಫ್ರೆಂಡ್ ಬಟ್ಟೆ ಅಂಗಡಿ ಇದೆ, ಟ್ಯಾಗ್ ತೆಗಿದೆ ಹಂಗೆ ತಗೊಂಬಂದ್ ಕೊಟ್ರೆ ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂದ, ಅದಕ್ಕೆ ಹಂಗೆ ಬಂದ್ಬಿಟ್ಟೆ.
ದುಡ್ಡು ಕೊಟ್ಟಿದೀಯಾ?
Cut. Rolling sir.
Action.
ನೀನ್ ಲೇಟ್ ಮಾಡ್ತೀಯಾ ಅಂತ ಅನ್ಕೊಂಡೆ.
ಆ, ನಾನ್ ಸ್ಕೂಲಿಗೆ ಬಿಟ್ರೆ ಬೇ
Cut cut ಒಂದೇ ನಿಮಿಷ.
Rolling sir.
Action.
One three
Okay. Rolling.
Action.
ಏ ಇರು ಇರು ಇರು.
Camera rolling.
Action.
ಮರ್ತೋದೆ. ಇನ್ನೊಂದ್ಸಾರಿ.
I am sorry.
So rolling sir.
Action.
ಆ ಏನ್ ಗೊತ್ತಾ?
ಗೊತ್ತು.
ಆ ನಮ್ ಸುರೇಶ ಇನ್ನೇನ್ ಬರಬಹುದು, ಪಾಪ ಮುಂಡೆದು ಯಾವ ಟ್ರಾಫಿಕ್ ಅಲ್ಲಿ ಎಲ್ಲಿ ಸಿಗಾಕೊಂಡಿದ್ಯೋ ಏನೋ. ಆ, ಇದೆಲ್ಲ ಸರಿನಾ?
ರೋಲಿಂಗ್.
ಆಕ್ಷನ್.
ಆ, ಏನ್ ಗೊತ್ತಾ?
ಗೊತ್ತು.
ಆ ನಮ್ ಸುರೇಶ ಇನ್ನೇನ್ ಬರಬಹುದು, ಪಾಪ ಮುಂಡೆದು ಯಾರ್ ಗಾಡಿ ಕಿತ್ಕೊಂಡ್ ಬರ್ತಾ ಇದೆಯೋ ಏನೋ. ಆ, ಜೀವನ ತುಂಬಾ ದೊಡ್ಡದು, ಇವೆಲ್ಲ ಸ್ಮಾಲ್ ಥಿಂಗ್ಸ್.
ಹೌದೌದು, ಬಿಟ್ರೆ ಎಲ್ಲ ದೊಡ್ಡವಾಗಿ ಜೀವನ ಚಿಕ್ಕದಾಗ್ಬಿಡುತ್ತೆ.
ಸೆಲ್ಫಿ ತಗೊಂಡ್ ಸ್ವಲ್ಪ ಒಂದೆರಡು ರಿಯಾಕ್ಷನ್.
Camera rolling.
Action.
ಒಂದ್ ನಿಮಿಷ ಬಂದೆ.
Rolling sir.
Action. ಸ್ವಲ್ಪ ಫೀಲ್ ಮಾಡು, ಫೀಲ್ ಮಾಡು.
ಹಾ ಹೌದು.
ಹಾಂ, camera rolling.
Action.
ನೀನೊಬ್ಬ ಹೈ ಬಜೆಟ್ನ ಫ್ಲಾಪ್ ಹೀರೋ. ಥೂ, ಎಲ್ಲರೂ ಬಂದರು.
ಕಟ್. ಇನ್ನೊಂದು.
Sir rolling. Action. Sir ನೀವೆಲ್ಲ ಆ ಕಡೆ ಹೋಗಿ. ಕಟ್. ಸೊ ಒನ್ ಮೋರು ಸ್ವಲ್ಪ ರೋಲಿಂಗ್.
ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್.